ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಆಗಾಗ ಬರ್ತದೆ. ಆವಾಗ ಅದನ್ನು ಗಮನಿಸ್ಬೋದು. ಯಾಕಂದರೆ ಈ ಚಾನಲಲ್ಲಿ ಸುಮಾರು ಸಾವಿರಾರು ವಿಡಿಯೋಗಳು, ವರದಿಗಳ ವಿಡಿಯೋಗಳನ್ನು ನಾವು ಹಾಕಿದೆವು. ಉಪಯುಕ್ತ ವರದಿಗಳು ಮಾಹಿತಿ ಸಹಿತ ಈ ಒಂದು ಕಾರ್ಯಕ್ರಮಗಳ ಮಾಹಿತಿ, ಉಪಯುಕ್ತ ಮಾಹಿತಿ ಮತ್ತು ಇಲಾಖೆ ಯೋಜನೆಗಳ ಮಾಹಿತಿ, ಹೀಗೆ ಹತ್ತು ಹಲವಾರು ವರದಿಗಳ ವಿಡಿಯೋಗಳನ್ನು ಹಾಕಿದೆವು. ತಾವೆಲ್ಲ ಈ ಒಂದು ವರದಿಗಳ ವಿಡಿಯೋ ಗಮನಿಸಬೇಕು ಅಂದರೆ ಬೆಲ್ ಬಟನ್ ಒತ್ತಿರಿ, ಜೊತೆಗೆ ಇಲ್ಲಿ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಎಲ್ಲ ವಿಡಿಯೋಗಳನ್ನು ಗಮನಿಸ್ಬೋದು ಅಂತ ಹೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ವಿಶೇಷ ಚೇತನರಿಗೆ ಈಗಾಗಲೇ ನಮ್ಮ ಚಾನಲಲ್ಲಿ ಹೇಳಿದ ಹಾಗೆ ಮತ್ತು ಇಲಾಖೆಯ ಸುತ್ತೋಲೆಯ ಪ್ರಕಾರ ಯಾವುದೇ ಒಂದು ಇಲಾಖೆಗೆ ಅನುದಾನ ಬರೋದಾಗಲಿ ಮತ್ತು ಫಲಾನುಭವಿಗಳ ಆಯ್ಕೆ ಸಂದರ್ಭವಾಗಲಿ, ಅಂಥ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ 5% ಮೀಸಲಾತಿಯನ್ನು ಕಾಯ್ದಿಡಬೇಕು ಅಂತಕ್ಕಂಥ ಒಂದು ಆದೇಶ ಕಡ್ಡಾಯವಾಗಿ ಇಲಾಖೆ ಹೊರಡಿಸಿರುವ ಆದೇಶವಾಗಿದೆ. ಈ ಆದೇಶದ ಪ್ರಕಾರ ನಡೆದುಕೊಳ್ಳತಕ್ಕಂಥ ಅಧಿಕಾರಿಗಳು ರಾಜ್ಯದಲ್ಲಿ ಬಹಳ ಕಡಿಮೆ. ಆದರೂ ಸಹಿತ ಕೆಲವೊಂದು ಇಲಾಖೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಇಲಾಖೆಯ ಈ ಒಂದು ಸುತ್ತೋಲೆ ಪ್ರಕಾರ ವಿಶೇಷ ಚೇತನರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡ್ತಕ್ಕಂಥ ಪ್ರಯತ್ನ ಮಾಡೋದನ್ನು ನಾವು ಗಮನಿಸಿದೆವು, ತಾವೆಲ್ಲ ಗಮನಿಸಿದ್ದೀರಿ. ಜೊತೆಗೆ ನಮ್ಮ ಚಾನಲಲ್ಲಿ ಸುಮಾರು ವರದಿಗಳು ಇಂಥ ಅನುದಾನ ಬಳಕೆ ಮಾಡಿ ಹಂಚಿಕೊಂಡಿರುವಂಥ ವರದಿಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೀವಿ. ಅಂಥ ಒಂದು ಸೌಲಭ್ಯ ನೀಡಿದಂಥ ಇಲಾಖೆ ಬಗ್ಗೆ ಒಂದು ವರದಿ ಇದೆ. ಅಂದರೆ ವಿಶೇಷ ಚೇತನ ಇಲಾಖೆಯ ಯೋಜನೆಗಳ ಜೊತೆಗೆ ಇತರೆ ಇಲಾಖೆಗಳಲ್ಲಿ ಸಹಿತ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ 5% ಅನುದಾನದಲ್ಲಿ ಹೇಗೆ ಅದನ್ನು ಸೌಲಭ್ಯಗಳು ಕೊಡ್ಬೋದು ಅಂತಕ್ಕಂಥ ವಿಚಾರದ ಮೇಲೆ ಶಿಕ್ಷಣ ಇಲಾಖೆಯು ಸಹಿತ ಈ ಒಂದು ಕಾಯ್ದಿರಿಸುವಂಥ ಪ್ರತಿಶತ ಮೀಸಲಾತಿಗೆ ಹೊರತಾಗಿಲ್ಲ. ಅವರು ಸಹಿತ ಅನೇಕ ಯೋಜನೆಗಳನ್ನು, ಅನೇಕ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿರುವುದು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಮತ್ತು ಅಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಾಜ್ಯದಲ್ಲಿ ಸುಮಾರು ಕಾಳಜಿ ಉಳ್ತಕ್ಕಂಥ ಅಧಿಕಾರಿಗಳು ಸಹಿತ ನಾವೆಲ್ಲ ಗಮನಿಸಿದೆವು. ಹಾಗೆಯೇ ಸಹಿತ ಇವತ್ತೊಂದು ಎಜುಕೇಷನ್ ಅಂದರೆ ಶಿಕ್ಷಣ ಇಲಾಖೆಯು ಏನು ವಿಶೇಷ ಚೇತನರಿಗೆ ಸೌಲಭ್ಯಗಳು ಕೊಟ್ಟಿದೆ ಅನ್ನೋದನ್ನು ಗಮನಿಸುವಂಥ ವರದಿ ಇದಾಗಿದೆ. ಅದನ್ನು ನಾವೆಲ್ಲ ಗಮನಿಸೋಣ. ಈ ಒಂದು ವರದಿ ಎಲ್ಲಿ ನಡೆದಿದೆ, ಈ ಒಂದು ವರದಿ ಎಲ್ಲಿದು ಅಂತಂದರೆ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನಲ್ಲಿ 2024-25ನೇ ಸಾಲಿನಲ್ಲಿ ನಡೆದ ವೈದ್ಯಕೀಯ ಮೌಲ್ಯಾಂಕನ ಶಿಬಿರ. ಅಂದರೆ ಈ CWSN ಮಕ್ಕಳಿಗೇನಂತಾರಲ್ಲ, ALIMCO ಸಂಸ್ಥೆಯವರು ಪ್ರತಿ ವರ್ಷ ಒಂದು ಮೌಲ್ಯಮಾಪನ ಶಿಬಿರವನ್ನು ಆಯೋಜನೆ ಮಾಡ್ತಾರೆ. ಈ ಮೌಲ್ಯಮಾಪನ ಶಿಬಿರವು ಇಲಾಖೆ ಯಾವುದಂತಂದರೆ ಶಿಕ್ಷಣ ಇಲಾಖೆ ಬಹಳ ಕಾಳಜಿಪೂರ್ವಕ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಕಡ್ಡಾಯವಾಗಿ ಶಿಕ್ಷಣ ಇಲಾಖೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಅಂಥ ಮೌಲ್ಯಾಂಕನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ, ಅಂದರೆ ಯಾವ ಇಯರ್ದಲ್ಲಿ ಅಂದರೆ 2024-25ನೇ ಸಾಲಿನಲ್ಲಿ ಭಾಗವಹಿಸಿರುವಂಥ ವಿಶೇಷ ಚೇತನರಿಗೆ CWSN ಮಕ್ಕಳು ಅಂತ ಅಲ್ಲಿ ಇಲಾಖೆ ಗುರುತಿಸ್ತಕ್ಕಂಥ ಮಕ್ಕಳಿಗೆ, ಅಂಥ ಮಕ್ಕಳಿಗೆ ಏನಂದ್ರೆ ALIMCO ಸಂಸ್ಥೆಯವರು ಕೆಲವೊಂದು ಸಾಧನ ಸಲಕರಣೆಗಳನ್ನು ಕೊಡ್ತಾರೆ. ಅಂದರೆ ಮೌಲ್ಯಾಂಕನ ಆಧಾರದ ಮೇಲೆ ಅವರಿಗೆ ಸಾಧನ ಸಲಕರಣೆಗಳನ್ನು ನಿರ್ಧರಿಸ್ತಾರೆ. ಅಂತ ನಿರ್ಧರಿಸಿದಂಥ ಮತ್ತು ಸೌಲಭ್ಯಗಳನ್ನು ಮಂಜೂರು ಮಾಡಿದಂಥ ಸಾಧನ ಸಲಕರಣೆಗಳನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ YS Argi ಅವರು, ಸಮನ್ವಯ ಅಧಿಕಾರಿಗಳಾದಂಥ ಶ್ರೀಮತಿ ರೇಣುಕಾ ಪಾಟೀಲ್ ಹಾಗೂ ಶ್ರೀ ಮಲ್ಲಿಕಾರ್ಜುನ್ ECO ಮತ್ತು ಶ್ರೀ ಸಿದ್ದರಾಮಪ್ಪ ECO ಹಾಗೂ APD ಸಂಸ್ಥೆಯಿಂದ ರಮೇಶ್ ಮಾನೆ ಮತ್ತು ಈರಣ್ಣ, BRP Shivakumar Karadahalli, Nagaraj ಇವರು, ನಾಗರಾಜ್ ಮಾಲಿ ಪಾಟೀಲ್ ಇವರು ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಂತೆ ಶಹಾಪುರ ತಾಲೂಕು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರೆ. ಈ ನಾಗರಾಜ್ ಮಾಲಿ ಪಾಟೀಲ್ ಅವರು MRW ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವರು ಸಹಿತ ಅಲ್ಲಿ ಹಾಜರಿದ್ದು, BIERT ಶಿಕ್ಷಕರಂತೇನು ಅವರು ಈ ವಿಶೇಷ ಚೇತನ ಮಕ್ಕಳನ್ನು ನೋಡ್ಕೊತಾರೆ ಮತ್ತು ವಿಶೇಷ ಚೇತನ ಮಕ್ಕಳಿಗೆ ಸಿಗಬೇಕಾದ ಸೌಲಭ್ಯಗಳ ಕಡೆ ಗಮನಹರಿಸಿ ಅವರಿಗೆ ದೊರಕಿಸಿಕೊಡ್ತಕ್ಕಂಥ ಪ್ರಯತ್ನ ಈ BIERT ಶಿಕ್ಷಕರು ಮಾಡ್ತಾರೆ. ಅಂಥ BIERT ಶಿಕ್ಷಕರು ಯಾರಂದರೆ ಬಸವರಾಜ್ ಆಂದೇಲಿಯವರು ಮತ್ತು ಇನ್ನೊಬ್ಬರು ಶರಣಗೌಡ ಬಿರಾದರವರು. ಹೀಗೆ ಹಲವಾರು ಅಧಿಕಾರಿಗಳ ಜೊತೆಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಗೆ, ALIMCO ಸಂಸ್ಥೆ ಸಿಬ್ಬಂದಿಯವರ ಜೊತೆಗೆ ಮತ್ತು ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ನಾಗರಾಜ್ ಮಾಲಿಪಾಟೀಲವರ ಉಪಸ್ಥಿತಿಯಲ್ಲಿ ಮತ್ತು BIERT ಶಿಕ್ಷಕರ ಸಮ್ಮುಖದಲ್ಲಿ, ಶರಣಗೌಡ ಬಿರಾದಾರ್ ಇವರೆಲ್ಲ ಸಮ್ಮುಖದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನು ಕೊಟ್ಟರು. ಇದೇ ಸಂದರ್ಭದಲ್ಲಿ 23/7/2025ರಂದು ಮಾನ್ಯ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಎರಡು ತ್ರಿಚಕ್ರ ವಾಹನವು ಸಹಿತ ಈ ಒಂದು ವಿಶೇಷ ಚೇತನರಿಗೆ ಮಾನ್ಯ ಉಸ್ತುವಾರಿ ಸಚಿವರು ಶರಣಬಸಪ್ಪ ದರ್ಶನಾಪುರ ಅವರು ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರು ಸಹಿತ ಈರ್ವ ಅಂದರೆ ಇಬ್ಬರು ವಿಶೇಷಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ಪೆಟ್ರೋಲ್ ಅಂದರೆ ಇಂಧನ ಚಾಲಿತ ಪೆಟ್ರೋಲ್ ಗಾಡಿಯನ್ನು ವಿತರಣೆ ಮಾಡಿರುವಂಥ ವರದಿಯು ಸಹಿತ ಈ ಒಂದು ವರದಿಯಲ್ಲಿ ಪ್ರಸಾರ ಮಾಡಲಾಗಿದೆ. ಹಾಗಾಗಿ ಈ ಥರ ವಿಶೇಷ ಚೇತನರಿಗೆ ಕಾಯ್ದಿರಿಸಿದಂಥ ಅನುದಾನದಲ್ಲಿ ಸದ್ಬಳಕೆ ಮಾಡಿಕೊಂಡು ವಿಶೇಷ ಚೇತನರಿಗೆ ಸೌಲಭ್ಯ ಕೊಡಿಸುವಂಥ ಅಧಿಕಾರಿಗಳಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ಇಲಾಖೆ ಅಧಿಕಾರಿಗಳಿಗೂ ಸಹಿತ ಅಭಿನಂದನೆ ಸಲ್ಲಿಸುತ್ತಾ, ಮಾನ್ಯ ಸಚಿವರಿಗೂ, ಉಸ್ತುವಾರಿ ಸಚಿವರಿಗೂ ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.